ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಮಂಗಳವಾರ. ಈ ದಿನದ ವಿಶೇಷತೆ ಏನು, ಇವತ್ತು ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ, ಅದರ ಜೊತೆಗೆ ಪ್ರಮುಖವಾಗಿ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರ, ಇದೆಲ್ಲವನ್ನ ನೋಡ್ತಾ ಹೋಗೋಣ. ನಮ್ಮ ಜೊತೆ ಈಗ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಮಂಗಳವಾರ, ಈ ದಿನದ ವಿಶೇಷತೆ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ಋತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು ಪಂಚಮಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಮಾರ್ಗಶಿರ ಮಾಸದ ಪಂಚಮಿ, ಮಾರ್ಗಶಿರ ಮಾಸದ ಷಷ್ಠಿ ಎರಡೂ ತುಂಬ ಪವಿತ್ರವಾದ ದಿನಗಳು. ಪಂಚಮಿಯಲ್ಲಿ ನಾಗಪೂಜೆಯನ್ನು ಮಾಡ್ತಕ್ಕಂಥದ್ದು, ಷಷ್ಠಿಯಲ್ಲಿ ಅಂದರೆ ನಾಳೆ ಸ್ಕಂದನ ಆರಾಧನೆ, ಸ್ಕಂದ ಷಷ್ಠಿ ಅಂತಲೇ ಅದಕ್ಕೆ ಹೆಸರು. ತುಂಬ ವಿಶೇಷವಾದದ್ದು. ನಾಳೆ ನಾವು ಅದನ್ನು ಗಮನಿಸೋಣ. ನಾವು ಹೇಗೆ ಶ್ರಾವಣ ಮಾಸದಲ್ಲಿ ಅಲ್ಲಿ ನಾಗರ ಚೌತಿ, ನಾಗರ ಪಂಚಮಿಯನ್ನು ಆಚರಿಸ್ತೀವೋ ಹಾಗೆ ಇಲ್ಲಿ ನಾಗಪಂಚಮಿ, ಸುಬ್ರಹ್ಮಣ್ಯ ಷಷ್ಠಿ ಆಚರಿಸ್ತೀವಿ. ತುಂಬ ವಿಶೇಷವಾದದ್ದು ಈ ದಿವಸ ಪಂಚಮಿ. ಅದು ಮಂಗಳವಾರ ಬಂದುಬಿಟ್ಟಿದೆಯಲ್ಲ, ಹೀಗಾಗಿ ತುಂಬ ತುಂಬ ವಿಶೇಷ. ನಾಗರ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ನಾಗದೇವನ ಕೃಪೆಯಾದರೆ ನಮ್ಮ ಶ್ವಾಸೋಚ್ಛ್ವಾಸ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ವೈದ್ಯರ ಹತ್ರ ಹೋಗಿ, ಆಯುರ್ವೇದ ವೈದ್ಯರ ಹತ್ರ, ನೀವು ಚೆನ್ನಾಗಿ ಉಸಿರಾಡ್ ಆಡ್ತಾ ಇದ್ದೀರಾ, ಎಷ್ಟು ಬಾರಿ ಉಸಿರಾಡ್ತಾ ಇದ್ದೀರಾ, ಇದನ್ನು ಮೊದಲು ಚೆಕ್ ಮಾಡ್ತಾರೆ. ಕಾರಣ ಏನಪ್ಪ ಅಂದರೆ, ನಮ್ಮ ಉಸಿರಾಟದ ಮೇಲೆ ನಿಂತಿರುತ್ತೆ ನಮ್ಮ ಶರೀರದ ಸ್ವಾಸ್ಥ್ಯ, ಆರೋಗ್ಯ. ನೀವು ಚೆನ್ನಾಗಿ ಉಸಿರಾಡ್ತಾ ಇದ್ದೀರಾ, ಉಸಿರಾಡಬೇಕು, ನಿಮ್ಮ ಶ್ವಾಸೋಚ್ಛ್ವಾಸಗಳು ಚೆನ್ನಾಗಿರಬೇಕು ಅಂದರೆ ನಾಗನ ಕೃಪೆ ಇರಬೇಕು, ನಾಗನ ಅನುಗ್ರಹ ಇರಬೇಕು. ಅದು ಹೇಗೆ ಶ್ವಾಸೋಚ್ಛ್ವಾಸದಿಂದ ಹಿಡಿದು ನಮ್ಮ ಸಹಸ್ರಾರದವರೆಗೆ ಹರಿಯುವ ಯಾವ ಅಮೃತ ಬಿಂದು ಇದೆ, ಆ ಕುಂಡಲಿನಿ ಶಕ್ತಿ ಅಂತ ಕರೀತಾರೆ ಯೋಗಶಾಸ್ತ್ರದಲ್ಲಿ. ಅದರ ದರ್ಶನ ಇತ್ಯಾದಿ ಕಷ್ಟ, ಆದರೆ ಅನುಭವಕ್ಕೆ ಬರುತ್ತೆ ಅಂತ ಹೇಳ್ತಾರೆ ವಿದ್ವಾಂಸರು, ಪುಸ್ತಕಗಳಲ್ಲಿ ಕಾಣ್ತೇವೆ. ಅದು ಸರ್ಪಾಕೃತಿಯಲ್ಲಿ ಮೂರುವರೆ ಸರ್ಪಾಕೃತಿ, ಮೂರುವರೆ ಸುತ್ತಿನ ಸರ್ಪಾಕೃತಿಯಲ್ಲಿ ಇರ್ತದೆ ಕುಂಡಲಿನಿ ಶಕ್ತಿಯಲ್ಲಿ, ಮೂಲಾಧಾರ ಚಕ್ರದಲ್ಲಿ.
ಹಾಗಾಗಿ ಅದು ಹರಿದು ಆ ಕುಂಡಲಿನಿ ಶಕ್ತಿ ಯಾವುದು ಮಲಗಿದೆಯೋ, ಸುಪ್ತವಾಗಿ ಮಲಗಿದೆಯೋ, ಅದು ಹರಿದು ಮೇಲೆ ಬರಬೇಕು. ಈ ಷಟ್ಚಕ್ರಗಳನ್ನು ದಾಟಿ ಮೇಲೆ ಬರಬೇಕು, ಸಹಸ್ರಾರ ಬ್ರಹ್ಮರಂಧ್ರದವರೆಗೆ ಬರಬೇಕು. ಆಗ ಅಲ್ಲಿಂದ ಅಮೃತ ಬಿಂದು ಅದು ಜಾರುತ್ತೆ, ಅದು ಹೃದಯಕ್ಕೆ ಬಂದು ಬೀಳುತ್ತೆ. ಆಗ ಸಾಕ್ಷಾತ್ಕಾರ ಅನ್ನೋದು ಯೋಗಶಾಸ್ತ್ರ ಹೇಳುತ್ತೆ. ಉಪಾಸನೆಗಳಲ್ಲೂ ನಾವು ಕಾಣ್ತೀವಿ. ಶ್ರೀವಿದ್ಯಾ ಉಪಾಸನೆಯಲ್ಲೂ ಇದೇ ರಹಸ್ಯವನ್ನು ಹೇಳ್ತಾರೆ. ಇದೆಲ್ಲದಕ್ಕೆ ಮೂಲಾಧಾರ ಆಗಿರ್ತಕ್ಕಂಥದ್ದು ಯಾವುದು ಅಂದರೆ ಇದೇ ಸರ್ಪಾರಾಧನೆ. ಕುಂಡಲಿನಿ ಶಕ್ತಿ ಹೇಗಿದೆಯಪ್ಪ ಅಂತಂದರೆ ಮೂರುವರೆ ಸುತ್ತಿನ ಸರ್ಪಾಕಾರದಲ್ಲಿದೆ ಅಂತ. ಈ ಕಾರಣ ನಾವು ನಾಗರ ಆರಾಧನೆ ಮಾಡ್ತೀವಿ ಅಂತಂದರೆ ನಾಗರ ಕಟ್ಟೆಗೆ ಹೋದ, ಒಂದು ಸ್ವಲ್ಪ ಹಾಲಾಕದ, ಅರಿಶಿನ ಸುರಿದ, ಮತ್ತೆ ಬಂದ. ಕೊನೆಗೆ ಆಗಿದ್ದೇ ಅಂದರೆ ಗಲೀಜು. ಹೀಗಲ್ಲ, ಆರಾಧನೆ ಅನ್ನೋದು ಇಲ್ಲಿಂದ ಪ್ರಾರಂಭವಾಗಬೇಕು ಅಂತ ಹೇಳುತ್ತೆ ಯೋಗಶಾಸ್ತ್ರ. ನಿಮ್ಮಲ್ಲೇ ಆ ಸರ್ಪ ಶಕ್ತಿ ಅಂತಕ್ಕಂಥದ್ದಿದೆ. ನೀವು ವಿಜ್ಞಾನಿಗಳನ್ನು ಕೇಳಿ, ವೈದ್ಯರನ್ನೂ ಕೇಳಿ, ಸಂತಾನೋತ್ಪತ್ತಿಗೆ ಪುರುಷನ ವೀರ್ಯಶಕ್ತಿ ಯಾವುದಿದೆ ಅದು ಈ ಸರ್ಪಾಕೃತಿಯನ್ನೇ ಹೋಲುತ್ತೆ. ಹೀಗಾಗಿ ಸಾಮಾನ್ಯವಾಗಿ ಸಂತಾನ ಸಮಸ್ಯೆಗಳಾದರೆ ನಾಗಾರಾಧನೆ ಯಾಕೆ ಮಾಡಿ ಅಂತಾರೆ ಅಂತಂದರೆ, ಆಶ್ಲೇಷ ಬಲಿಯೋ ಮತ್ತೊಂದೋ ಯಾಕೆ ಅಂತಂದರೆ ನಾಗರಲ್ಲಿದೆ ಆ ಶಕ್ತಿಯ, ಆ ಸಂಚಲನ ಶಕ್ತಿ. ಈ ಕಾರಣದಿಂದಾಗಿ ನಾಗರ ಆರಾಧನೆ ಅಂತಕ್ಕಂಥದ್ದು ಇಲ್ಲಿಂದ ಪ್ರಾರಂಭವಾಗಿ ನೀವು ಹೇಗಾದರೂ ಆರಾಧನೆ ಮಾಡಲಿಕ್ಕೆ ನಮಗೆ ಮೂರ್ತಿ ಬೇಕು. ಯಾಕೆಂದರೆ ಅಲ್ಲಿ ಮನಸ್ಸು ಚಂಚಲವಾಗುತ್ತೆ. ನಾನಿಲ್ಲೇ ಮನಸ್ಸಿನಲ್ಲೇ <clears throat> ಅದನ್ನು ಕಲ್ಪನೆ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂದರೆ ತುಂಬ ವಿಕಲ್ಪಗಳು ಬರುತ್ತೆ ಮನಸ್ಸಿಗೆ. ಅದಿದೆ ಸಂಕಲ್ಪ ವಿಕಲ್ಪ ಅಂತ ಎರಡು ಇದೆ. ವಿಕಲ್ಪವೇ ಜಾಸ್ತಿ ನಮಗೆ. ಕಣ್ಣು ಮುಚ್ಚಿದ ಕೂಡಲೇ ಬೇಡದ ಆಲೋಚನೆಗಳು ಬಂದು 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 ಅಲೆಗಳ ಹಾಗೆ ರಾಚ್ತಾ ಇರುತ್ತೆ. ಆಗಲೇ ಶುರುವಾಗುತ್ತೆ ಮನೆಗೆ ಇನ್ಯಾರೋ ಬಂದ್ರೇನೋ, ಇನ್ಯಾವುದೋ ಮೊಬೈಲ್ ಬಂತು, ರಿಂಗ್ ಆಯಿತು, ಇನ್ಯಾರೋ ಬಂದರು, ಸದ್ದಾಯಿತು, ಕುಕ್ಕರ್ ಕೂಕಿತು, ಅಲ್ಲಿಂದ ಹಿಡಿದು ಶುರುವಾಗುತ್ತೆ. ಕಣ್ಣು ಮುಚ್ಚಿದರೆ ಹಾಗೆ. ಹಾಗಾಗಿ ಏನು, ಹಾಗಾಗಿನೇ ರೂಪ ಬೇಕು ನಮಗೆ. ಹೀಗಾಗಿ ನಾಗನನ್ನು ನೋಡ್ತಕ್ಕಂಥದ್ದು. ಡಿ ವಿ ಜಿಯವರು ಇದ್ರ ಬಗ್ಗೆ ಏನು ಜೀವನ ಧರ್ಮ ಯೋಗದಲ್ಲಿ ತುಂಬ ಚೆನ್ನಾಗಿ ಆ ಭಕ್ತಿಯೋಗ ವಿವರಿಸುವಾಗ ಚೆನ್ನಾಗಿ ಬರೀತಾರೆ. ಒಂದು ಸಲ ಸಾಧ್ಯವಾದರೆ ಓದಿ. ಕಾಣ್ ಕಣ್ಣಿಗೆ ಕಾಣ್ತಾ ಇದ್ದರೆ ನಾಗನ ಮೂರ್ತಿಯನ್ನು ಕಣ್ಣಲ್ಲಿ ಕಣ್ಣೆದುರಿಗೆ ಇಟ್ಕೊಂಡು ನಾವು ಹಾಲಿನ ಅಭಿಷೇಕ ಮಾಡುವಾಗ ಸಾಮಾನ್ಯವಾಗಿ ಮನಸ್ಸು ಚಂಚಲವಾಗಲ್ಲ, ಅಲ್ಲೇ ಸ್ಥಿರವಾಗಿರ್ತದೆ. ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀನಪ್ಪ ಈಗ ನಿನಗೆ, ಮೊಸರಿಂದ ಮಾಡ್ತಾ ಇದ್ದೀನಿ, ತುಪ್ಪದಿಂದ ಮಾಡ್ತಾ ಇದ್ದೀನಿ, ಜೇನಿನಿಂದ ಮಾಡ್ತಾ ಇದ್ದೀನಿ, ಹೂವಿನ ಅಲಂಕಾರ ಮಾಡ್ತಾ ಇದ್ದೀನಿ, ಹರಿದ್ರ ಅಲಂಕಾರ ಮಾಡ್ತಾ ಇದ್ದೀನಿ, ಹೀಗೆ ನಿನಗೆ ಹಚ್ತಾ ಇದ್ದೀನಿ. ಹೀಗೆ ಮಾಡುವಾಗ ಮನಸ್ಸಿನ ತುಂಬ ಆ ನಾಗಪ್ಪ ತುಂಬಿಕೊಳ್ತಾನೆ. ತನ್ಮೂಲಕ ನಾಗನ ಅನುಗ್ರಹಕ್ಕೆ ನಾವು ಪಾತ್ರರಾಗಲಿಕ್ಕೆ ಸಾಧ್ಯವಾಗುತ್ತೆ. ಈ ಪಂಚಮಿ ಅಂಥದ್ದೊಂದು ಶ್ರೇಷ್ಠ ಕಾಲವನ್ನು ಕೊಟ್ಟಿದೆ. ಹೀಗಾಗಿ ಈ ದಿವಸ ನಾಗರಕಟ್ಟೆಗೆ ಹೋಗಿ ಮನಸ್ಸನ್ನು ವಿಕಲ್ಪ ಮಾಡಿಕೊಳ್ಳದೆ ಸಂಕಲ್ಪದಿಂದ ಆ ನಾಗನ ಪ್ರಾರ್ಥನೆ ಮಾಡಿ. ನಾಳೆ ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನು ಇದೇ ರೀತಿ ಮಾಡಬೇಕು. ಅದಕ್ಕೆ ಮನಸ್ಸನ್ನು ಸಿದ್ಧ ಮಾಡಿಟ್ಕೊಳ್ಳಿ. ಈ ದಿವಸವೇ ನಾಗನ ಅನುಗ್ರಹದಿಂದ ಸುಬ್ರಹ್ಮಣ್ಯನ ಕೃಪೆಯೂ ಉಂಟಾಗುತ್ತೆ. ಯಾಕೆಂದರೆ ನಾಗನಿಗೆ ರಕ್ಷೆ ಕೊಟ್ಟವನು ಯಾರು ಅಂದರೆ ಸುಬ್ರಹ್ಮಣ್ಯನೇ ಆಗಿದ್ದಾನಲ್ಲ. ಅದನ್ನು ನಾಳೆ ಆ ಕಥೆಯನ್ನು ನೋಡೋಣ, ಏನು ಅದರ ವಿಶೇಷತೆ ಅನ್ನೋದನ್ನು, ಸ್ಕಂದ ಪುರಾಣ ಏನು ವಿವರಿಸಿದೆ ಅದನ್ನೆಲ್ಲ ನಾವು ನಾಳೆ ತಿಳಿಯೋಣ. ಅಂತೂ ಈ ದಿವಸ ನಾಗರಕಟ್ಟೆಗೆ ಹೋಗಿ ತಾಳೆ ಹೂವಿನಿಂದ ಆ ತಾಳೆ ಹೂವನ್ನು ಸಮರ್ಪಣೆ ಮಾಡಿದರೆ ನಾಗಪ್ಪನಿಗೆ ಬಹಳ ಇಷ್ಟ ಅಂತೆ. ಸಾಧ್ಯವಾದರೆ ಈ ದಿವಸ ತಾಳೆ ಹೂವು ಅದನ್ನು ಹೇಗೋ ಸಂಗ್ರಹ ಮಾಡಿ ಅಂತೂ ಸಮರ್ಪಣೆ ಮಾಡಿ ಒಂದು ಅಲಂಕಾರ ಮಾಡಿ, ಎಳನೀರಿನ ಅಭಿಷೇಕ ಮಾಡಿಸಬಹುದು, ಹರಿದ್ರ ಅಲಂಕಾರ ಮಾಡಬಹುದು, ಯಾವುದೂ ಮಾಡಬಹುದು. ಅಂತೂ ನಾಗನ ಪ್ರಾರ್ಥನೆ ಮಾಡಿ ಅದರಿಂದ ಏನೇನು ಫಲ ಅಂತ ಹೇಳಿದೆ ಅಷ್ಟೆಲ್ಲ ಫಲ ಸಿಗುತ್ತೆ. ಶ್ರದ್ಧೆಯಿಂದ ಮಾಡಬೇಕು ಅಷ್ಟೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ನಾವೆಲ್ಲ ನಾಗಾರಾಧನೆಯನ್ನ ಮಾಡಬೇಕು ಮಾಡಬೇಕು ಅಂತ ಹೇಳ್ತಿದ್ವಿ. ಆದರೆ ನಾಗಾರಾಧನೆಯನ್ನ ಯಾಕೆ ಮಾಡಬೇಕು, ಅದರ ಫಲಗಳೇನು, ಅದಕ್ಕೂ ಅದಕ್ಕಿಂತ ಮುಖ್ಯವಾಗಿ ಮನುಷ್ಯನ ಜೀವನಕ್ಕೂ ನಾಗಾರಾಧನೆಗೂ ಏನು ಸಂಬಂಧ ಇದೆ, ಅದೆಲ್ಲವನ್ನ ಬಹಳ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ ಶಾಸ್ತ್ರಿಗಳೇ. ಈಗ ವೀಕ್ಷಕರು ಸಾಕಷ್ಟು ಸಂದೇಶ ಕಳಿಸಿದ್ದಾರೆ, ಅದನ್ನ ನೋಡ್ತಾ ಹೋಗೋಣ. ಮೊದಲನೇ ಸಂದೇಶವನ್ನ ತುಮಕೂರಿನಿಂದ ಭೂಮಿಕಾ ಅವರು ಕಳಿಸಿದ್ದಾರೆ. ಭೂಮಿಕಾ ಅವರ ಜನ್ಮ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರ, ಹುಟ್ಟಿದ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ. ಮದ್ವೆ ಯಾವಾಗಾಗುತ್ತೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಭೂಮಿಕಾ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ಇದು ತುಲಾ ಲಗ್ನವಾಗಿದೆ ತಮ್ಮದು. ಈ ಲಗ್ನದಿಂದ ವಿವಾಹದ ಅಧಿಪತಿ ಕುಜ, ಆತ ಕರ್ಮಸ್ಥಾನದಲ್ಲಿದ್ದಾನೆ ರವಿಯುಕ್ತನಾಗಿ. ಹೀಗಾಗಿ ಮೌಢ್ಯನಾಗುವ ಸಾಧ್ಯತೆ ಇರುತ್ತೆ. ನೋಡೋಣ. ಹದಿಮೂರು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು. ಕುಜನಿಗೆ ಹದಿನೇಳು ಡಿಗ್ರಿ ಅಂತರ ಇರಬೇಕು. ಸೂರ್ಯನಿಂದ ಹದಿನೇಳು ಡಿಗ್ರಿ ದೂರ ಇರಬೇಕು ಅವನು. ಈ ಕಡೆ ಆಯಿತು, ಮುಂದೆ ಆಯಿತು ಅಥವಾ ಹಿಂದೆ ಆಯಿತು, ಅಷ್ಟಿಲ್ಲ. ಹೀಗಾಗಿ ಅವನು ಮೌಢ್ಯನಾಗಿದ್ದಾನೆ. ಮೌಢ್ಯನಾಗಿದ್ದರೆ ಗ್ರಹಗಳಿಗೆ ದುಸ್ಥತೆ ಬರುತ್ತೆ, ಅಂದರೆ ಬಲಹೀನತೆ ಬರುತ್ತೆ. ಹೀಗಾಗಿ ಕುಜಗ್ರಹ ಶಾಂತಿ ಮಾಡಿಸ್ಬೇಕು. ಆಗ ನಿಮಗೆ ವಿವಾಹ ದಾರಿ ಸುಲಭ ಆಗುತ್ತೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಕುಜದಶೆಯಲ್ಲಿ ಈಗ ಕೇತು ಭುಕ್ತಿ ನಡೀತಾ ಇದೆ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ, ಇನ್ನು ಹೆಚ್ಚು ದೂರ ಇಲ್ಲ. ಫೆಬ್ರವರಿ ಬಂದ ಕೂಡಲೇ, ಫೆಬ್ರವರಿ ನಂತರದಲ್ಲಿ ವಿವಾಹ ಕಾಲ ಬರುತ್ತೆ. ಯಾಕೆಂದರೆ ಲಗ್ನಾಧಿಪತಿ ಶುಕ್ರನೇ ಆಗಿದ್ದಾನೆ, ಅವನ ಕಾಲ ಬಂದ ಕೂಡಲೇ ವಿವಾಹ ಆಗುತ್ತೆ. ಹೀಗಾಗಿ ಯೋಚನೆ ಮಾಡಬೇಡಿ. ಅಷ್ಟರಲ್ಲಿ ಕುಜಗ್ರಹ ಶಾಂತಿ ಒಂದು ಮಾಡಿಸಿ, ಅದರಿಂದ ನಿಮಗೆ ತುಂಬ ಸಹಾಯ ಆಗುತ್ತೆ. ಕುಜ ಸಾಧ್ಯವಾದರೆ ಶುಕ್ರನು ಮಾಡಿಸಿ. ಶುಕ್ರನು ಸ್ವಲ್ಪ ದುರ್ಬಲನಾಗಿದ್ದಾನೆ.
ಅನುಕೂಲ ಅಂತೂ ಇದೆ, ಯೋಚನೆ ಮಾಡೋದು ಬೇಡ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ರಾಮ ಅವರು ಕಳಿಸಿದ್ದಾರೆ. ರಾಮ ಅವರ ಜನ್ಮ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಒಂಬತ್ತು, ಹುಟ್ಟಿದ ಸಮಯ ರಾತ್ರಿ ಎಂಟು ಗಂಟೆ. ಶಿಕ್ಷಣ ಹಾಗೆ ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಾಮ ಅವರ ಪ್ರಶ್ನೆ ಶಿಕ್ಷಣ ಹಾಗೂ ಕೆಲಸದ ಬಗ್ಗೆ ಕೇಳಿದ್ದಾರೆ.
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿ ಉಚ್ಚಾಭಿಲಾಷಿ, ಚೆನ್ನಾಗಿದ್ದಾನೆ, ತೊಂದರೆ ಇಲ್ಲ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರ ದಶೆಯಲ್ಲಿ ಈಗ ರಾಹುಭುಕ್ತಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಅಲ್ಲಿವರೆಗೂ ರಾಹು ನಡೀತಾ ಇದೆ. ರಾಹು ಗುರು ಒಟ್ಟಾಗಿದ್ದಾರೆ. ಸ್ವಲ್ಪ ನೀವು ನೋಡಿ ಒಂದು ಶಿಸ್ತನ್ನು ಏರ್ಪಾಡು ಮಾಡ್ಕೋಬೇಕಾಗತ್ತೆ ತುಂಬ. ಯಾಕೆಂದರೆ ಗುರು ರಾಹು ಭಾಗ್ಯದಲ್ಲಿ ಒಟ್ಟಾದಾಗ ಸ್ವಲ್ಪ ಹಾದಿ ತಪ್ಪು ಬಿಡೋದು ಅಥವಾ ಇನ್ಯಾವುದೋ ಆಲಸ್ಯ, ಇನ್ಯಾರ್ದೋ ಸಹವಾಸ, ಈ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಇವರೇ. ಈ ಕಾರಣದಿಂದಾಗಿ ಸ್ವಲ್ಪ ಹುಷಾರು, ಎಚ್ಚರ ವಹಿಸಿ. ತಪ್ಪದೇ ಪ್ರತಿ ಗುರುವಾರ ಗುರುವಾರ ದತ್ತಾತ್ರೇಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ದತ್ತನಿಗೆ ಅಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಪ್ರಸಾದ ಇತ್ಯಾದಿ ತಗೊಳ್ಳಿ, ಸೇವೆ ಮಾಡಬೇಕು. ದತ್ತನ ಸೇವೆಯಿಂದ ನಿಮ್ಮ ಬದುಕು ಬಂಗಾರವಾಗುತ್ತೆ. ಹೀಗಾಗಿ ಗುರು ಶ್ರದ್ಧೆ, ಗುರುಭಕ್ತಿ ಎರಡು ತುಂಬ ಬೇಕು. ಅದನ್ನು ತಪ್ಪದೆ ಮಾಡಿ. ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ವಿದ್ಯೆಯಲ್ಲಿ ಮುಂದುವರಿಲಿಕ್ಕೆ, ಒಳ್ಳೆಯ ಸ್ಥಾನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ತಪ್ಪದೆ ಶ್ರದ್ಧೆಯಿಂದ ಮಾಡ್ತಾ ಬನ್ನಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮೇಷರಾಶಿಯಿಂದ ಕನ್ಯಾ ರಾಶಿವರೆಗಿನ ಇವತ್ತಿನ ಫಲಾಫಲ ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಈ ದಿವಸ ಮಿಥುನ ರಾಶಿಯಲ್ಲಿ ಮಾಂದಿ ಉದಯ ಆಗಿದೆ. ಗುರು ಇರ್ತಕ್ಕಂಥದ್ದು ಕರ್ಕಟಕ ರಾಶಿಯಲ್ಲಿ, ಕೇತು ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಶುಕ್ರ ಹಾಗೂ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ತುಲಾ ರಾಶಿಯಲ್ಲಿ. ಇನ್ನು ರವಿ ಕುಜ ಈ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀವಿ, ಅದು ವೃಶ್ಚಿಕ ರಾಶಿಯಲ್ಲಿ. ಚಂದ್ರ ಇರ್ತಕ್ಕಂಥದ್ದು ಈ ದಿವಸ ಮಕರ ರಾಶಿಯಲ್ಲಿ ಚಂದ್ರನ ಸಂಚಾರ ಆಗ್ತಾ ಇದೆ. ಇನ್ನು ರಾಹು ಶನೈಶ್ಚರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಸ್ವಲ್ಪ ಗಂಟಲು ಬಾಧೆ, ಕಿವಿ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ, ಹುಷಾರು. ಭಯದ ವಾತಾವರಣ, ಆತಂಕದ ಒಂದು ವಾತಾವರಣ ಅದನ್ನು ಸೂಚಿಸ್ತಾ ಇದೆ. ಉಳಿದ ಹಾಗೆ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಈ ಕಲಾವಿದರಿಗೆ ತುಂಬ ಚೆನ್ನಾಗಿದೆ, ವಸ್ತ್ರ ವ್ಯಾಪಾರಿಗಳಿಗೆ, ವಸ್ತ್ರಾಲಂಕಾರ ಅಥವಾ ನಿಮ್ಮ ಯಾವ ಸೌಂದರ್ಯ ವರ್ಧಕ ಅಂತೀವೋ ಆ ಕ್ಷೇತ್ರಗಳಲ್ಲಿ ವ್ಯಾಪಾರ ಮಾಡುವವರಿಗೆ ತುಂಬ ಚೆನ್ನಾಗಿದೆ, ವಿಶೇಷ ಲಾಭ ಇದೆ. ಕೆಲಸಗಳಲ್ಲೂ ಕೆಲಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಕಾರ್ಯ ಕಾರ್ಯಾನುಕೂಲ ಅಂತೀವಲ್ಲ ಆ ರೀತಿಯಲ್ಲಿ ಕಾರ್ಯಸಿದ್ಧಿ ಕೂಡ, ಕೆಲಸದಲ್ಲಿ ಗೆಲುವು ಸಿಗ್ತಕ್ಕಂತಹ ಸಾಧ್ಯತೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಫಲ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಆಂಜನೇಯನ ಪ್ರಾರ್ಥನೆ, ನಾಗ ಪ್ರಾರ್ಥನೆ ಎರಡೂ ಮಾಡಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ ನಿಮಗೆ ದಾಂಪತ್ಯದಲ್ಲಿ ಸಾಮರಸ್ಯ, ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ, ವೃತ್ತಿಯಲ್ಲಿ ಲಾಭ, ಹಿರಿಯರ ಸಹಕಾರ ಇತ್ಯಾದಿ ಎಲ್ಲ ಚೆನ್ನಾಗಿದೆ. ಧರ್ಮ ಕಾರ್ಯಗಳು, ದೇವತಾ ದರ್ಶನ, ಕ್ಷೇತ್ರ ದರ್ಶನ, ಸಜ್ಜನರ ದರ್ಶನ, ಈ ರೀತಿಯಲ್ಲಿ ಒಂದು ಅನುಕೂಲದ ಒಂದು ಲಕ್ಷಣ ಇದೆ. ಆದರೆ ಈ ದಿವಸ ದ್ವಿತೀಯದ ಮಾಂದಿ ಸ್ವಲ್ಪ ಒರಟು ಮಾತು, ಮನೆಯಲ್ಲಿ ಸ್ವಲ್ಪ ಘರ್ಷಣೆಯ ಒಂದು ವಾತಾವರಣ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಡಕು, ಇದನ್ನು ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ತಪ್ಪದೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನಿಮಗೆ ನೋಡಿ, ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಹಿರಿಯರ ಸಹಕಾರ, ಅನುಕೂಲ ಇತ್ಯಾದಿ ಅನುಕೂಲ ಇದೆ. ಈ ದಿವಸ ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಮತ್ತು ಈ ದಿವಸ ನಿಮಗೆ ಹೆಣ್ಣುಮಕ್ಕಳಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಸೂಚಿಸ್ತಾ ಇದೆ, ಹಣ ನಷ್ಟ ಸೂಚಿಸ್ತಾ ಇದೆ. ಹುಷಾರು. ಈ ದಿವಸ ನೀವು ಆರೋಗ್ಯ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ ಮಾಡಿ. ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ನಿಮಗೆ ಸಪ್ತಮದಲ್ಲಿ ಚಂದ್ರ ಇದ್ದಾನೆ, ತುಂಬ ಒಳ್ಳೆಯದು. ಗಜಕೇಸರಿ ಯೋಗ, ಚಂದ್ರ ಗುರು ಪರಸ್ಪರ ವೀಕ್ಷಣೆ ಮಾಡ್ತಾರಲ್ಲ, ಇದು ತುಂಬ ಒಳ್ಳೆಯದು. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಜಲೋತ್ಪನ್ನ ಕ್ಷೇತ್ರಗಳಲ್ಲಿ ವ್ಯಾಪಾರ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಅಧಿಕಾರದ ಬಲ, ರಾಜ ಪ್ರಶಂಸೆ, ಅಂದರೆ ಹಿರಿಯರಿಂದ ನಾಯಕರಿಂದ ನಿಮಗೆ ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥ ದಿವಸ. ರಾಜಪ್ರಿಯಕರೋ ಭವೇತ್ ಅಂತ ಹೇಳಿದೆ ಅಲ್ಲಿ. ಹೀಗಾಗಿ ರಾಜನ ಪ್ರೀತಿಗೆ ಪಾತ್ರ ಆಗ್ತಕ್ಕಂಥದ್ದು ಅಂತ. ರಾಜ ಅಂತಂದರೆ ಈ ಒಂದು ಶಾಲೆಯಲ್ಲಿದ್ದರೆ ಮೇಷ್ಟ್ರೇ ರಾಜರಪ್ಪ, ಅವರಿಂದ ಪ್ರೀತಿ ಪಾತ್ರ ಆಗ್ತಾರೆ. ಹೀಗೆ ಅದು ಅನುಕೂಲ ಚೆನ್ನಾಗಿದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಈ ದಿವಸ ಸ್ನೇಹಿತರು, ಬಂಧುಗಳ ಜೊತೆ ಉತ್ತಮ ಒಡನಾಟ, ವಿಹಾರ, ಪ್ರಯಾಣ ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ, ಸೌಕರ್ಯಯುತವಾಗಿದೆ ಈ ದಿವಸ. ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಈ ದಿವಸ ವೃತ್ತಿಯಲ್ಲಿ ವಿಶೇಷ ಅನುಕೂಲ, ಸಹೋದ್ಯೋಗಿಗಳ ಸಹಕಾರ, ಧೈರ್ಯ, ಸ್ಥೈರ್ಯ, ಶೌರ್ಯ ಹೆಣ್ಣುಮಕ್ಕಳಿಗೆ ವಿಶೇಷವಾಗಿ, ಸಹೋದರ ಸೇವಕರ ಸಹಾಯ ಚೆನ್ನಾಗಿರ್ತದೆ ಈ ದಿವಸ. ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿದೆ. ಹೆಣ್ಣುಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ, ಸ್ವಲ್ಪ ವಿಘ್ನಗಳು ಸೂಚಿಸ್ತಾ ಇದೆ, ಹುಷಾರು. ಆದರೆ ಬಲ ಇಲ್ಲ ಅಂತಲ್ಲ, ವಾಗ್ಬಲ ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ, ಕಲಾವಿದರಿಗೆ ಚ ತುಂಬ ಚೆನ್ನಾಗಿದೆ, ಮಾಧ್ಯಮಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ, ಯೂಟ್ಯೂಬರ್ಸ್ ಇದ್ದಾರಲ್ಲಪ್ಪ ಅವರಿಗೆಲ್ಲ ತುಂಬ ಚೆನ್ನಾಗಿದೆ. ವಿಶೇಷವಾಗಿ ಇನ್ನೇನೋ ವ್ಯೂಸ್ ಬಂದ್ಬಿಡ್ತು, ಇನ್ನೇನೋ ಈ ರೀತಿಯ ಒಂದು ಸಮಾಧಾನ, ಸೌಖ್ಯ, ಸಂತೋಷ ಕಾಣ್ತಕ್ಕಂಥ ಸಾಧ್ಯತೆ. ಮಾತಿನ ಬಲ ತುಂಬ ಚೆನ್ನಾಗಿ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಮಾತಾಡಿದ್ರೆ ಹಾಗೆ ಇರುತ್ತೆ, ಆಕರ್ಷಿತವಾಗಿ ಹಾಗಿರುತ್ತೆ. ಇನ್ನು ಈ ದಿವಸ ಪಂಚಮದಲ್ಲಿ ಚಂದ್ರ ಇದ್ದಾನೆ, ತುಂಬ ಒಳ್ಳೆಯದು. ಬುದ್ಧಿ ಬಲ, ಸ್ತ್ರೀಯರಿಗೆ ಬುದ್ಧಿ ಚುರುಕು, ಮಕ್ಕಳ ವಿಚಾರದಲ್ಲಿ ಸಮಾಧಾನ, ಸೌಖ್ಯ. ಈ ದಿವಸ ಯಾವ ಕಿರಿಕಿರಿನೂ ಮಾಡಿಲ್ಲಪ್ಪ ನನ್ನ ಮಗ ಅಂತ ಮಕ್ಕ ತಾಯಿಯಂದ್ರಿಗೆ ಒಂದು ಸಮಾಧಾನ ಚೆನ್ನಾಗಿದೆ.
ವೃತ್ತಿಯಲ್ಲಿನ ತೊಡಕಿಗೆ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಗಣಪತಿ ಸನ್ನಿಧಾನಕ್ಕೆ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ದಿವಸ ಹೆಚ್ಚಿನ ಅನುಕೂಲ, ಸೌಕರ್ಯ, ಸಹೋದ್ಯೋಗಿಗಳ ಸಹಕಾರ, ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ, ಅಧಿಕಾರದ ಬಲ, ವಿದೇಶ ಪ್ರಯಾಣ, ಹೀಗೆ ಹಲವು ಬಗೆಗಳಲ್ಲಿ ಅನುಕೂಲ ಇದೆ. ಈ ದಿವಸ ವಾಗ್ಬಲ ಇದೆ, ಮಾತಿನ ಬಲ ಚೆನ್ನಾಗಿದೆ, ಔಷಧ ವ್ಯಾಪಾರಿಗಳಿಗೆ ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಇದೆ, ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ, ರಾಜಕೀಯದಲ್ಲಿರ್ತಕ್ಕಂಥವರಿಗೆ ವಿಶೇಷ ಲಾಭ ಇದೆ. ಈ ದಿವಸ ಸಹೋದರರು ಸೇವಕರಿಂದ ಸಹಾಯ ತುಂಬ ಚೆನ್ನಾಗಿರ್ತದೆ. ಈ ದಿವಸ ನಿಮಗೆ ವಸ್ತು ನಷ್ಟತೆಯೂ ಇದೆ, ಹುಷಾರು. ವಸ್ತು ಕಳ್ಕೊಂಡ್ಬಿಡ್ತೀರಾ, ಪರದಾಡಬೇಕಾದ ಪರಿಸ್ಥಿತಿ ಬಂದಾಗ ಸಮಯಕ್ಕೆ ಸಿಗೋದಿಲ್ಲ, ಹೀಗಾಗ್ಬಿಡುತ್ತೆ. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ, ಸೌಕರ್ಯ, ಲಾಭ. ಈ ಶಾಲೆ ಯಾವುದನ್ನು ನಾವು ಎಜುಕೇಷನ್ ಫೀಲ್ಡ್ ಅಂತೀವೋ ಅಲ್ಲೆಲ್ಲ ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದು ವಿಶೇಷ ಅನುಕೂಲಗಳು. ಸ್ಟೇಷನರಿ ಶಾಪ್ಸು ತುಂಬ ಚೆನ್ನಾಗಿದೆ, ಕಲಾವಿದರಿಗೆ ಚೆನ್ನಾಗಿದೆ. ಈ ಗ್ರಂಥಿಗೆ ಆ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಹೋಟೆಲ್ ಇಂಡಸ್ಟ್ರಿಯವರಿಗೆ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಸ್ತ್ರೀಯರಿಗೆ ಮಾತಿನ ಬಲ, ಹಣಬಲ ಎಲ್ಲ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಮಾತ್ರ ಸ್ವಲ್ಪ ತೊಡಕು ಇದೆ. ಇದರ ನಿವಾರಣೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ಮಕರ ರಾಶಿಯವರಿಗೆ ಈ ದಿವಸ ನಿಮಗೂ ಕೂಡ ಗಜಕೇಸರಿ ಯೋಗ. ಅಲ್ಲಿ ಮೇಧಾವಿ ಗುಣಸಂಪನ್ನ ರಾಜಪ್ರಿಯಕರೋ ಭವೇತ್ ಅಂತಲ್ವ. ಹೀಗಾಗಿ ಗುಣಸಂಪನ್ನತೆ ಏನು ರಾಜರಿಂದ ಪ್ರಶಂಸೆ ಬರ್ತಕ್ಕಂಥದ್ದು. ವ್ಯಾಪಾರಿಗಳಿಗೆ ಬಹಳ ತುಂಬ ಚೆನ್ನಾಗಿದೆ. ನಿಮ್ಮ ಕಾರ್ಯಗಳಲ್ಲಿ ಒಂದು ವಿಶೇಷ ಒಂದು ಸ್ಥಾನಮಾನ, ಮಾನ್ಯತೆ, ಪ್ರಶಂಸೆ ಇವೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಏನು ಲಾಭವೂ ಇದೆ. ಔಷಧ ವ್ಯಾಪಾರಿಗಳಿಗೆ ತುಂಬ ವಿಶೇಷವಾದ ಲಾಭ ಕಾಣ್ತಾ ಇದೆ. ಈ ಆಟೋಮೊಬೈಲ್ಸ್ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಎಲೆಕ್ಟ್ ಎಲೆಕ್ಟ್ರಿಕ್ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಲಾಭದಾಯಕವಾಗಿದೆ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬಹುದು. ಸಾಲ ಸೂಚಿಸ್ತಾ ಇದೆ, ಹುಷಾರು. ನರಸಿಂಹ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ, ದೇವತಾ ಅನುಕೂಲ, ಅಂದರೆ ಅದೃಷ್ಟದ ದಿನ. ದೈವ ಸಹಕಾರ ಉಂಟಾಗುತ್ತೆ. ನಿಮ್ಮ ಕೆಲಸಕ್ಕೆ ದೈವ ಸಹಕಾರ ಸೇರಿಬಿಟ್ರೆ ಅಲ್ಲಿ ಶ್ರೀಮದ್ ವಿಭೂತಿ ಆ ರೀತಿಯಲ್ಲಿರ್ತದೆ. ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ ದಿವಸ. ನಿಮಗೆ ಸ್ತ್ರೀಯರಿಗೆ ಹೆಚ್ಚಿನ ಓಡಾಟ ಇದೆ, ಅಲದಾಟ ಇದೆ, ಖರ್ಚಿದೆ. ಸ್ವಲ್ಪ ಬುದ್ಧಿ ಮಂಕಾಗುತ್ತೆ. ಹೈಯರ್ ಸ್ಟಡೀಸ್ ಅವರಿಗೆ ಸ್ವಲ್ಪ ಗೊಂದಲ, ಕನ್ಫ್ಯೂಷನ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಮಕ್ಕಳಿಂದ ಬಹಳ ವಿಶೇಷವಾದ ಲಾಭ, ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ನಿಮ್ಮ ಏನು ಕಾರ್ಯಗಳಲ್ಲಿ, ವೃತ್ತಿಯಲ್ಲಿ ವಿಶೇಷ ಅನುಕೂಲಗಳು.
ದೇವತಾ ದರ್ಶನ, ದೇವತಾ ಅನುಕೂಲ, ಈ ರೀತಿಯಲ್ಲಿ ತಂದೆ ಮಕ್ಕಳಲ್ಲಿ ಸಾಮರಸ್ಯ. ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಇದೆ, ಹುಷಾರು. ಹೀಗಾಗಿ ಗ್ರಾಮ ದೇವತಾ ದರ್ಶನ ಮಾಡಿ.
ಶಾಸ್ತ್ರಿಗಳ ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲ, ಅದರ ಜೊತೆಗೆ ವೀಕ್ಷಕರ ಸಂದೇಶಗಳಿಗೆ ಉತ್ತರ, ಪರಿಹಾರ ಎಲ್ಲವನ್ನ ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.